ವಿಶೇಷವಾಗಿ ಎಪ್ಪತ್ತನೇ ರಾಜ್ಯೋತ್ಸವದ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಎಮ್ ಇ ಎಸ್ ಮತ್ತು ಶಿವಸೇನೆ ಗುಂಡಗಳು ಇವತ್ತು ಕರಳ ದಿನವನ್ನು ಆಚರಣೆ ಮಾಡಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸರು ಕನ್ನಡ ಹೋರಾಟಗಾರರಿಗೆ ಯಾವುದೇ ಕಾರಣಕ್ಕೂ ಕರಳ ದಿನ ಆಚರಣೆ ಮಾಡಲಿಕ್ಕೆ ಬಿಡೋಲ್ಲ ಅಂತೇಳಿ ಅವ್ರನ್ನ ಮನೆಯಲ್ಲಿ ಕೂರಿಸಿ ಇವರಿಗೆ ಪೊಲೀಸ್ ಭದ್ರತೆಯನ್ನು ಕೊಡೋದ್ರ ಮುಖಾಂತರ ಸರ್ಕಾರ ಇವತ್ತು ಕರಾಳ ದಿನವನ್ನು ಆಚರಣೆ ಮಾಡಲಿಕ್ಕೆ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸ್ತೀವಿ ಬೆಳಗಾವಿ ಜಿಲ್ಲೆ ಗಡಿ ಪ್ರದೇಶ ಅಭಿವೃದ್ಧಿ ಆಗಬೇಕು ಇಂಥ ಸಂದರ್ಭದಲ್ಲಿ ಕರಾಳ ಜನ ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಮುಖಾಂತರ ಕನ್ನಡಿಗರಿಗೆ ಮತ್ತು ಕರ್ನಾಟಕಕ್ಕೆ ಪದೇ ಪದೇ ಅವಮಾನವನ್ನು ಮಾಡ್ತಾ ಇದ್ದಾರೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಕೂಡಲೇ ಎಂ ಇ ಎಸ್ ಮತ್ತು ಶಿವಸೇನೆಯನ್ನು ನಿಷೇಧ ಮಾಡಬೇಕು ಯಾರ್ಯಾರು ಕರಾಳ ಜನವನ್ನು ಆಚರಣೆ ಮಾಡಿದ್ದಾರೆ ಅವ್ರನ್ನ ಗೂಂಡಾ ಕಾಯ್ದೆಯಡಿ ಬಂಧಿಸಬೇಕನ್ನುವಂಥ ಒತ್ತಾಯವನ್ನು ಮಾಡೋದ್ರ ಮುಖಾಂತರ ಇಲ್ಲೊಬ್ಬ ಸಿ ಪಿ ಐ ಪೊಲೀಸ್ ಇನ್ಸ್ಪೆಕ್ಟ್ರು ಖಾಲಿ ಮಿರ್ಚಿ ಅನ್ನುವಂಥ ಒಬ್ಬ ಇನ್ಸ್ಪೆಕ್ಟ್ರು ಒಬ್ಬ ಎಮ್ ಇ ಎಸ್ ಗುಂಡ ಎಮ್ ಇ ಎಸ್ ಲೀಡ್ರ್ ಕರ್ನಾಟಕ ಕನ್ನಡ ಹೋರಾಟಗಾರರನ್ನ ಹೇಳ್ತಾ ಇರುವಂಥ ಶುಭಂ ಶಿಲ್ಕೆ ಅವರ ಜೊತೆ ಸೆಲ್ಫಿ ವಿಡಿಯೋವನ್ನು ತೆಗೆದುಕೊಂಡಿರುವಂಥದ್ದು ಪೊಲೀಸ್ ಅಧಿಕಾರಿಗಳು ಮತ್ತು ಸರ್ಕಾರ ಎಂ ಇ ಎಸ್ ಗುಂಡಗಳಿಗೆ ಪ್ರಚೋಜನೆಯನ್ನು ಕೊಟ್ಟು ಕನ್ನಡ ದಿನವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿ ಕೊಡ್ತಾರೆ ಅನಿಸುತ್ತೆ ಈ ಕೂಡಲೇ ಈ ದುಷ್ಟಶಕ್ತಿಯನ್ನು ಮಾನ್ಯ ಕನ್ನಡದ ಪರವಾಗಿರುವಂಥ ಕನ್ನಡದ ಸಿದ್ದರಾಮಯ್ಯನವರು ಬಂಧಿಸದೆ ಜೈಲಿಗಡಿಸದೆ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೆಳಗಾವಿ ಚಲೋ ಅನ್ನುವಂಥ ಉಗ್ರವಾದಂಥ ಹೋರಾಟವನ್ನು ಹಾಕೋಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ